ನಮಸ್ಕಾರ ವೀಕ್ಷಕರೇ, ಈ ಕ್ಷಣದ R5 news Nammora ಸುದ್ದಿಗೆ ಸ್ವಾಗತ ಸುಸ್ವಾಗತ. ನಿಷ್ಪಕ್ಷಪಾತ, ನಿರ್ಭೀತ, ನೇರ ವಿಷಯಗಳ ಸುದ್ದಿಗಾಗಿ ಇಂದೇ R5 news Nammora ಸುದ್ದಿಗೆ ಸಬ್ಸ್ಕ್ರೈಬ್ ಆಗಿರಿ. ಈ ಕ್ಷಣದ ಸುದ್ದಿ ನಿಮಗಾಗಿ. ಪ್ರಿಯ ವೀಕ್ಷಕರೇ, ಲಕ್ಷಾಂತರ ರೂಪಾಯಿಗಳನ್ನು ಪೀಕಿರುವ ಪ್ರಿಯಾಂಕಾ ಜೈನ್ ಶ್ರೀ ತಾಯಮ್ಮ ಶಕ್ತಿ ಸಂಸ್ಥೆ ಮುಖ್ಯಸ್ಥೆಯಾದ ಶ್ರೀಮತಿ ಕವಿತಾ ಈಶ್ವರ್ ಸಿಂಗ್ ಅವರ ವಿರುದ್ಧ ಈಗ ತಾನು ಪಡೆದಿರುವ ಹಣವನ್ನೆಲ್ಲ ಶ್ರೀಮತಿ ಕವಿತಾ ಈಶ್ವರ್ ಸಿಂಗ್ ಅವರಿಗೆ ನೀಡಿದ್ದೇನೆ ಎಂಬುದನ್ನು ಹೇಳುತ್ತಿದ್ದಾಳೆ. ಛಲದಿಂದಲೇ ಏನನ್ನಾದರೂ ಸಾಧಿಸಬೇಕು ಎಂದು ಸ್ವಾವಲಂಬಿ ಜೀವನವನ್ನು ಕಟ್ಟಿಕೊಳ್ಳಲು ಲಕ್ಷಾಂತರ ಮಹಿಳೆಯರಿಗೆ ನೆರವಾದ ಶ್ರೀಮತಿ ಕವಿತಾ ಈಶ್ವರ್ ಸಿಂಗ್ ಅವರ ವಿರುದ್ಧ ರಾಜಕೀಯ ಪಿತೂರಿಯಿಂದಲೋ ತಾನು ಬಚಾವಾಗಲು ಈಗ ಅವರ ವಿರುದ್ಧ ಆರೋಪ ಮಾಡುತ್ತಿದ್ದಾಳೆ. ಶ್ರೀಮತಿ ಕವಿತಾ ಈಶ್ವರ್ ಸಿಂಗ್ ಅವರು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ನ ಮಹಿಳಾ ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಅವರ ವಿರುದ್ಧ ಈಗ ಪ್ರಿಯಾಂಕಾ ಜೈನ್ ಆರೋಪ ಮಾಡುತ್ತಿದ್ದಾಳೆ. ತಾನು ಪಡೆದಿರುವ ಹಣವನ್ನೆಲ್ಲ ಅದರಲ್ಲಿ 80% ಶ್ರೀಮತಿ ಕವಿತಾ ಈಶ್ವರ್ ಸಿಂಗ್ ಅವರಿಗೆ ನೀಡಿದ್ದೇನೆ ಎಂದು ನೇರವಾಗಿ ಆರೋಪ ಮಾಡುತ್ತಿದ್ದಾಳೆ.
ಸರ್, ಒಂದು ಸತ್ಯ ಹೇಳ್ತೀನಿ. ಇದು ಸಬ್ಸಿಡಿದು ಅಮೌಂಟ್ ನಾವೇನು ತೊಗೊಂಡೀವಿ, ಅದರಲ್ಲಿ ನಾನು ಕವಿತಾ ಈಶ್ವರ್ ಸಿಂಗ್ ಅವರಿಗೆ 80% ಅಮೌಂಟ್ ನಾನೇ ಕೊಟ್ಟಿದ್ದೀನಿ. ಮುಂದೆ ಬರೋ ದಿನಗಳಲ್ಲಿ ನನಗೇನೇ ಸಮಸ್ಯೆ ಅವ್ರು ಮಾಡಿದರೆ ದಯವಿಟ್ಟು ಈ ವಿಡಿಯೋವನ್ನು ತಾವು ಜನರ ಎದುರಿಗೆ ಸ್ವಲ್ಪ
ಯಾವ ರೀತಿಯಲ್ಲಿ ಅಮೌಂಟ್ ಕೊಟ್ಟಿರಾ ನೀವು?
ಯಾವ ರೀತಿಯಲ್ಲಿ ಅಂದರೆ, ಇವಾಗ ಅವ್ರು ನನಗೆ ಸಬ್ಸಿಡಿ ಲೋನ್ ಮಾಡಿಸಿ ಕೊಡ್ತೀನಿ ಅಂತ ಹೇಳಿದರು. ಅದರಲ್ಲಿ ಒಂದು 10% ಅಮೌಂಟ್ ನಿನ್ನ ಖರ್ಚಿಗೆ ಇಟ್ಕೊಮ್ಮ, 90% ಅಮೌಂಟ್ ಏನೈತೆ ಇಲ್ಲಿ ಕಳಿಸ್ಕೊಡು ಅಂತ ಹೇಳಿದರು. ನಾನು ಕಳಿಸಿದ್ದೀನಿ ಸರ್.
ಇದು ಸತ್ಯನಾ?
ಸತ್ಯ ಸರ್.
ಅದಕ್ಕೆ ದಾಖಲಾತಿಗಳು ನಿಮ್ಮ ಹತ್ರ ಇದಾವ?
ಇದೆ ಸರ್.
ಓಕೆ ಮೇಡಮ್, ಇದರಿಂದ ಯಾರ್ಯಾರು ಇದ್ದಾರಾ ಪೂರ್ತಿ?
ಕವಿತಾ ಈಶ್ವರ್ ಸಿಂಗ್ ಇದೆ ಸರ್.
ಓಕೆ.
ಮಹಿಳೆಯರಿಗೆ ಸದಾ ಒಂದಿಲ್ಲೊಂದು ಸಹಾಯ ಮಾಡುತ್ತಾ ಬಂದಿರುವ ಸಮಾಜ ಸೇವಕಿ ಹಾಗೂ ಕರ್ನಾಟಕ ಪ್ರದೇಶ ಮಹಿಳಾ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಯಾದ ಶ್ರೀಮತಿ ಕವಿತಾ ಈಶ್ವರ್ ಸಿಂಗ್ ಅವರು ಇದಕ್ಕೆ ಸ್ಪಷ್ಟನೆ ನೀಡುವರೋ ಅಥವಾ ಪೊಲೀಸ್ ತನಿಖೆಯಲ್ಲಿ ಇದು ಗೊತ್ತಾಗುವುದು ಎಂಬುದನ್ನು ಮುಂದಿನ ದಿನಗಳಲ್ಲಿ ಕಾದು ನೋಡೋಣ. R5 news Nammora Suddi, Hosapete, Vijayanagara ಜಿಲ್ಲೆ.